ಹಾಯ್ ಗೆಳೆಯರೇ, ನಾನು ಮಹೇಶ್. ನನಗೆ ಇವಾಗ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಕಳೆದ ಐದು ವರ್ಷದ ಹಿಂದೆ ನಡೆದ ಒಂದು ವಿಚಿತ್ರವಾದ ಘಟನೆ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. ನಾನು ಪಿಯುಸಿ ಮುಗಿಸಿದ ಬಳಿಕ ಉನ್ನತ ಶಿಕ್ಷಣಕ್ಕಾಗಿ ಹುಬ್ಬಳ್ಳಿಯ ಹಾಸ್ಟೆಲ್ ಒಂದರಲ್ಲಿ ಇದ್ದೆ. ನನಗೆ ಆಗ ಒಬ್ಬ ಗೆಳೆಯನಿದ್ದು, ಇವಾಗ ಅವನು ಇಲ್ಲ. ಹೀಗಾಗಿ ಈ ಕಥೆಯನ್ನು ಬರೆಯುತ್ತಿದ್ದೇನೆ. ಅವಿನಾಶ್ ಇದ್ದಾಗ ನಾನು ಅವನ ಮನೆಗೆ ಹೋಗಿ ಬರುತ್ತಿದ್ದೆ. ಅವನು ಅವನ ಅಕ್ಕನ ಮನೆಯಲ್ಲಿ ಇರುತ್ತಿದ್ದ. ಅವನ ಪಾಲಕರು ಇವನು ಪಿಯುಸಿ ಓದುವಾಗಲೇ ಹೋಗಿಬಿಟ್ಟಿದ್ದರು. ಇನ್ನು ಅವನ ಅಕ್ಕ ಹೆಸರಿಗೆ ತಕ್ಕಂತೆ ನಿರ್ಮಲವಾಗಿದ್ದು, ಕಮಲದಂತಹ ಕಣ್ಣುಗಳು, ಕಂದು ಬಣ್ಣದ ಮುಖ, ಉದ್ದನೆಯ ಕೂದಲು. ಹೀಗೆ ಹೊಗಳುತ್ತಿದ್ದರೆ ಯಾವ ಪದಗಳು ಸಾಲದು. ಒಟ್ಟಾರೆ ನೋಡಲು ಮೇನಿಕೆಯಂತೆ ಕಾಣುತ್ತಿದ್ದಳು. ಹಾಸ್ಟೆಲ್ನಲ್ಲಿ ಕಡಿಮೆ, ಅವರ ಮನೆಯಲ್ಲಿಯೇ ಹೆಚ್ಚಾಗಿ ಇರುತ್ತಿದ್ದೆ. ಏಕೆಂದರೆ ಹಾಸ್ಟೆಲ್ ಹಿಂದಿನ ಏರಿಯಾದಲ್ಲೇ ಅವರ ಮನೆ ಇದ್ದುದರಿಂದ. ನನ್ನ ಫ್ರೆಂಡ್ ಕೂಡ ಕೆಲವೊಮ್ಮೆ ನನ್ನ ಜೊತೆಗೆ ಇರುತ್ತಿದ್ದ. ನಾನು ಅವರ ಮನೆಯಲ್ಲಿ ಹೆಚ್ಚು ಕಾಲ ಇರುತ್ತಿದ್ದೆ. ಅವರ ಮನೆಗೆ ಹೋದಾಗ, ಸಮಯ ಸಿಕ್ಕಾಗ, ಚಹಾ ಕೊಡುವಾಗ, ನೆಲ ಒರೆಸುವಾಗ ನಾನು ಅವರ ಅಂದವನ್ನು ಕಣ್ತುಂಬಿಸಿಕೊಳ್ಳುತ್ತಿದ್ದೆ. ಪಮ್ಮಿ ಯಜಮಾನರು ಮಾರ್ಕೆಟಿಂಗ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಹೀಗೆ ಒಂದನೇ ಸೆಮ್ ಮುಗಿದ ನಂತರ ನನ್ನ ಗೆಳೆಯ ಅವಿನಾಶ್ ಊರಿಗೆ ಹೋಗಿದ್ದ. ಆದರೆ ನಾನು ಮಾತ್ರ ಊರಿಗೆ ಹೋಗಲಿಲ್ಲ. ಹೊಲದ ಕೆಲಸದ ಕಷ್ಟ ಬೇಡ ಎಂದು ಇಲ್ಲಿಯೇ ಉಳಿದುಕೊಂಡಿದ್ದೆ. ನನ್ನ ಗೆಳೆಯನ ಹತ್ತಿರ ಬೈಕ್ ಇದ್ದುದರಿಂದ ಅವನ ಬೈಕ್ ತಗೊಂಡು ಮೊದಲು ಲೋಕಲ್ನಲ್ಲಿ ಅಡ್ಡಾಡುತ್ತಿದ್ದೆ. ಆದರೆ ಈ ಬಾರಿ ದೂರದ ಊರಿಗೆ ಹೋಗಲು ಬೈಕ್ ಬೇಕಾಗಿತ್ತು. ಹೀಗಾಗಿ ಅವರ ಮನೆಗೆ ಬೈಕ್ ಕೀ ಕೇಳಲು ಹೋದೆ. ಪಮ್ಮಿ ಕೇಳಿದರು, ಯಾಕೆ ಊರಿಗೆ ಹೋಗಿಲ್ವಾ? ನಾನು ಹೇಳಿದೆ, ಇಲ್ಲ ಹೋಗಿಲ್ಲ, ಇಲ್ಲೇ ಇದ್ದೀನಿ. ಅವರು ಹೇಳಿದರು, ಸರಿ ನಿನಗೆ ಬೈಕ್ ಕೊಡ್ತೀನಿ, ಆದರೆ ಇವತ್ತು ನನಗೆ ಸ್ವಲ್ಪ ಹೊರಗೆ ಕೆಲಸ ಇದೆ, ಕರ್ಕೊಂಡು ಹೋಗ್ತೀಯಾ? ನನ್ನ ತಮ್ಮ ಕೂಡ ಊರಲ್ಲಿ ಇಲ್ಲ, ಯಜಮಾನರು ಯಾವಾಗಲೂ ಕಂಪನಿ ಕೆಲಸದಿಂದ ಬಿಸಿಯಾಗಿರ್ತಾರೆ. ಇನ್ನು ನಾನು ಆಟೋದಲ್ಲಿ ಹೋಗಬೇಕು. ಇವಾಗ ನೀನು ಬಂದಿದ್ದೀಯಲ್ಲ, ನೀನೇ ನನ್ನ ಸ್ವಲ್ಪ ಮಾರ್ಕೆಟ್ಗೆ ಕರ್ಕೊಂಡು ಹೋಗು. ಅವರು ಹೀಗೆ ಹೇಳಿದಾಗ ನಾನು ಅದೇ ಸಮಯಕ್ಕಾಗಿ ಕಾಯುತ್ತಿದ್ದೆ. ಎಷ್ಟೋ ಸಲ ಅವರ ಮನೆಯಲ್ಲಿಯೇ ನೆನೆದು ಕೈಕೆಲಸ ಮಾಡಿಕೊಂಡಿದ್ದೆ. ಆದರೆ ಅವರ ಜೊತೆ ಹೊರಗೆ ಹೋಗುವುದು ಆಗಿರಲಿಲ್ಲ. ನಾನು ಸರಿ ಅಂತ ಒಪ್ಪಿಕೊಂಡೆ. ನಾನು ಹೊರಗೆ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ನಿಂತಿದ್ದೆ. ಅವರು ರೆಡಿಯಾಗಿ ಬಂದನ್ನು ನೋಡಿ ಎದೆ ಎಲೆನಂತಾಗಿತ್ತು. ನೋಡಲು ಸಿನಿಮಾದವರಂತೆ ಕಾಣುತ್ತಿದ್ದಳು. ಅವರು ಹತ್ತಿಕೊಂಡು ಬಂದು ಕೂರಬೇಕಾದರೆ ಅವರ ಚಪ್ಪಲಿ ಜರಿದು ಬೀಳುತ್ತಿತ್ತು. ನಾನು ತಕ್ಷಣ ಅವರ ಕೈ ಹಿಡಿದು ನಿಲ್ಲಿಸಿದೆ. ಎಲ್ಲಿ ವಿದ್ಯುತ್ ಹರಿದಂತೆ. ಆದರೂ ನಾನು ಸುಮ್ಮನಿದ್ದೆ. ಅವರು ನಗುತ್ತಾ, ನಿನಗೆ ನಡೆಯುವುದು ಹೇಗೆ ಅಂತ ಹೇಳ್ತೀಯ, ಏನೋ ಒಂದು ಚೂರು ಎಡವಿದೆ ಅಷ್ಟೇ ಎಂದು ಹೇಳಿದರು. ನಾನು ಅ ಸರಿ ಬನ್ನಿ ಎ ಎಂದು ಬೈಕ್ ಹತ್ತಿಸಲು ಹೇಳಿದರು. ಬೈಕ್ ಮೇಲೆ ಹೋಗುತ್ತಿದ್ದಾಗ ಅವರು ನನ್ನ ಹೆಗಲ ಮೇಲೆ ಕೈ ಹಾಕಿದರು.
ನಾನು ಬ್ರೇಕ್ ಹಾಕಿದರೂ ನೋಡುವಂತೆ ಆಗುತ್ತಿತ್ತು. ಆದರೆ ಹೆಚ್ಚು ಬ್ರೇಕ್ ಹಾಕದಂತೆ ನೋಡಿಕೊಂಡೆ. ಮನಸ್ಸಿನಲ್ಲಿ ಗೊತ್ತಾದರೆ ಕಷ್ಟ ಅನ್ನಿಸಿ ಸುಮ್ಮನಿದ್ದೆ. ಹೀಗೆ ಹೋಗುತ್ತಿರುವಾಗ ನಾನು ಕೇಳಿದೆ, ಮಾಮಕಾಂತ ಎಲ್ಲಿದ್ದಾರೆ? ಅವರು ಹೇಳಿದರು, ಯಾರೋ ವಿದೇಶದಿಂದ ಕ್ಲೈಂಟ್ ಬಂದಿದ್ದಾರೆ ಅಂತ ಹೋಗಿದ್ದಾರೆ. ಒಂದು ವಾರದಿಂದ ಮನೆಗೂ ಸರಿಯಾಗಿ ಬರುವುದಿಲ್ಲ. ನಾನು ಮನಸ್ಸಿನಲ್ಲಿ ಹಾಗಾದರೆ ಒಂದು ವಾರದಿಂದ ಕೈಕೆಲಸ ಆಗಿಲ್ಲ ಅಷ್ಟೇ ಎಂದುಕೊಂಡೆ. ಗಾಡಿ ಓಡಿಸುತ್ತಾ ಇದ್ದೆ. ನಂತರ ನಾವು ಸೂಪರ್ ಮಾಲ್ಗೆ ಹೋಗಿ ಏನು ಬೇಕಾದರೂ ತಗೊಂಡು ಬರುತ್ತಿದ್ದೆವು. ಅವರು ಹೇಳಿದರು, ಇಲ್ಲೇ ಹೋಟೆಲ್ ಇದೆ, ನಾನು ಯಾವಾಗಲೂ ಇಲ್ಲದಿನಿ. ನಾನು ಸರಿ ಅಂತ ಒಪ್ಪಿಕೊಂಡೆ. ನಾವು ತಿಂಡಿ ಆರ್ಡರ್ ಮಾಡಿ ತಿನ್ನುತ್ತಾ ಕೂತಿದ್ದೆವು. ಅದೇ ಹೊತ್ತಿಗೆ ಇವರ ಯಜಮಾನರು ಯಾವುದೋ ದಂತದ ಗೊಂಬೆಯೊಂದಿಗೆ ನಗುತ್ತಾ ಹೋಟೆಲ್ಗೆ ಬಂದರು. ಅವರಿಬ್ಬರು ನೋಡಲು ಕ್ಲೋಸ್ ಇದ್ದಂತೆ ಕಾಣುತ್ತಿದ್ದರು. ಬಹಳ ವರ್ಷದ ಪರಿಚಯವೋ ಅನಿಸಿತು. ನಾನು ಅ ನೋಡು ಮಾಮ ಎಂದು ಹೇಳಿದಾಗ ಅವರು, ನೋಡಿದ್ದೀನಿ, ನೀನು ಇವತ್ತಿಗೆ ದೋಸೆ ತಿನ್ನು ಎಂದು ಸಿಟ್ಟಿನಿಂದ ಹೇಳಿದರು. ನಾನು ದೋಸೆ ತಿಂದು ಮುಗಿಸಿದೆ. ಅವರು ಕಾಫಿ ಕುಡಿದು ಕಾರು ತಗೊಂಡು ಹೊರಟರು. ಪಮ್ಮಿ ಹೇಳಿದರು, ಬಾ ಬೇಗ ಬೈಕ್ ಸ್ಟಾರ್ಟ್ ಮಾಡು, ಅವರ ಕಾರನ್ನು ಬೆನ್ನಟ್ಟ. ನಾನು ಸರಿ ಅಂತ ಒಪ್ಪಿಕೊಂಡೆ. ರೋಡ್ ಬ್ರೇಕ್ ತೆಗ್ಗು ನೋಡಿ ಬೈಕ್ ಓಡಿಸುತ್ತಿದ್ದೆ. ಮೆತ್ತಗೆ ಏನಾದರೂ ತಗುಲಿ ನಡುನಡುವೆ ನನಗೆ ಆನಂದವೂ ಆಗುತ್ತಿದ್ದಂತಾಯಿತು. ಆದರೆ ಅದನ್ನೆಲ್ಲ ಇವಾಗ ಯೋಚನೆ ಮಾಡುವಂತೆ ಇರಲಿಲ್ಲ. ಕಾರ್ ಕೊನೆಗೆ ಸಿಟಿ ಹೊರಗೆ ಇರುವ ಹೋಟೆಲ್ ಹೋಗಿ ನಿಂತಿತು. ಆಮೇಲೆ ಅವರಿಬ್ಬರು ನಗಾಡುತ್ತಾ ಒಳಗೆ ಹೋಗಿ ಬಿಟ್ಟರು. ಆಮೇಲೆ ಅವರ ಬಗ್ಗೆ ಮೊದಲಿಗೆ ಹೇಳಿಲ್ಲ. ಸ್ವಲ್ಪ ದುಡ್ಡು ಕೊಟ್ಟಾಗ ಅಲ್ಲಿನ ಮ್ಯಾನೇಜರ್ ಒಂದು ವಾರದಿಂದ ಇಲ್ಲೇ ಇದ್ದಾರೆ, ಯಾರೋ ವಿದೇಶದಿಂದ ಬಿಸಿನೆಸ್ ಟ್ರಿಪ್ ಮೇಲೆ ಬಂದಿದ್ದಾರೆ ಅಂತ ಹೇಳಿಬಿಟ್ಟರು. ಆಗ ಇವರು ಅಲ್ಲಿ ದಾಂಧಲೆ ಮಾಡಿದರೆ ಮರ್ಯಾದೆ ಹೋಗುತ್ತೆ ಅಂತ ಸುಮ್ಮನೆ ಹೊರಗೆ ಬಂದು ಬಿಟ್ಟರು. ಅಲ್ಲಿಗೆ ನಮಗೆ ಎಲ್ಲವೂ ಗೊತ್ತಾಗಿತ್ತು. ಆಮೇಲೆ ಪಮ್ಮಿ ನಡೆಯೋ ಗಾಡಿ ತೆಗೆಯೋ ಅಂತ ಸಿಟ್ಟಿನಿಂದ ಹೊರಗೆ ಬಂದು ನಿಂತರು. ನಾನು ಬಂದು ಬೈಕ್ ಸ್ಟಾರ್ಟ್ ಮಾಡಿ ಅವರನ್ನು ಮನೆಗೆ ಕರ್ಕೊಂಡು ಬಂದೆ. ಆದರೆ ಮನೆ ಬರುವವರೆಗೆ ಇವರು ಏನೂ ಮಾತಾಡಲಿಲ್ಲ. ಅದು ಯಾಕೆ ಅಂತ ನನಗೂ ಗೊತ್ತಾಗಿತ್ತು. ಆಮೇಲೆ ಅವರ ಚೀಲ ತಗೊಂಡು ಹೋಗಿ ಸಿಟ್ಟಿಗೆದ್ದು ಅದನ್ನ ಸೋಫಾ ಮೇಲೆ ಎಸೆದು ಒಳಗೆ ಹೋಗಿ ಅಳ್ತಾ ಕೂತಿದೆ. ಅವರನ್ನು ನೋಡಿ ನನಗೆ ಯಾಕೋ ಬೇಜಾರು ಎನಿಸಿತು. ಒಂದಿಷ್ಟು ಸಮಯ ಅಲ್ಲೇ ಕೂತು ಆಮೇಲೆ ನಾನು ಒಳಗೆ ಹೋಗಿ ಹೋಗಲಿ ಬಿಡಿ, ಏನಾದರೂ ಕೆಲಸ ಇರಬೇಕು ಅಂತ ಹೇಳಿದಾಗ ಅವರು, ಇವನೊಬ್ಬ ಬಂದ, ಅವರ ಸ್ಪೋರ್ಟ್ ಮಾಡೋಕೆ ಎಲ್ಲರೂ ಒಂದೇ, ಇವಾಗ ನೀನು ಬಾಯಿ ಮುತ್ಕೊಂಡು ಇಲ್ಲ ಅಂದರೆ ಅವರ ಮೇಲಿನ ಕೋಪಕ್ಕೆ ನಿನಗೆ ಹೊಡಿತೀನಿ ಅಂತ ಹೇಳಿದರು. ಆಗ ನಾನು ಹೋಗಲಿ ಬಿಡಿ, ಇವಾಗ ಏನು ಮಾಡೋಕೆ ಆಗೋಲ್ಲ, ಆಗಿದ್ದೆಲ್ಲ ಆಯ್ತು, ಅವರು ಏನಾದರೂ ಬಿಸಿನೆಸ್ ಬಗ್ಗೆ ಮಾತಾಡ್ತಾ ಇರಬೇಕು ಅಂತ ಹೇಳಿದಾಗ ಇವರು ಹಾ ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ಮನೆಯಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ಎಂಟು ತಿಂಗಳಿನಿಂದ ನನ್ನ ಬಿಟ್ಟು ದೂರ ಇರ್ತಾರೆ. ಇವಾಗ ನೋಡಿದ್ರೆ ಬೇರೆ ಬೇರೆಯವರ ಜೊತೆಗೆ ಬಿಸಿನೆಸ್ ಮಾಡ್ತಾರೆ ಅಂತ ಹೇಳಿದರು. ಆಗ ನಾನು ಇದನ್ನೇ ಅಸ್ತ್ರವಾಗಿ ಬಳಸಿಕೊಳ್ಳಬೇಕು ಅಂತ ನಿರ್ಧಾರ ಮಾಡಿ ಏನೋ ಜನನೋ ಏನೋ ಮನೆಯಲ್ಲಿ ಇಷ್ಟು ಅಂದವಾಗಿ ಇರುವವರನ್ನ ಬಿಟ್ಟು ಬೇರೆ ಕಡೆಗೆ ಹೋಗ್ತಾರೆ, ಅದು ಬಿಸಿನೆಸ್ ಅಂತ ಹೇಳಿ ಹೋಗ್ತಾರೆ. ನಾನಾಗಿದ್ದರೆ ಬೇರೆನೇ ಇತ್ತು ಅಂತ ಹೇಳಿದೆ. ಆಗ ಅವರು ಸುಮ್ಮನೆ ಇದ್ದರು. ಆಗ ನಾನು ಒಂದು ವೇಳೆ ನಾನು ಆಗಿದ್ದರೆ ಬಿಸಿನೆಸ್ ಎಲ್ಲ ಊರಿಂದ ಆಚೆಗೆ ಅಂತ ಹೇಳಿ ರಜೆ ಹಾಕಿ ಮನೆಯಲ್ಲಿ ಇದ್ದು ಬಿಡ್ತಾ ಇದ್ದೆ ಅಂತ ಹೇಳಿದಾಗ ಅವರು ಕಣ್ಣೀರನ್ನು ಒರೆಸಿಕೊಳ್ಳುವಾಗ ಸೌಂದರ್ಯ ಕಾಣಿಸಿತು. ಆಗ ಅದೇ ಹೊತ್ತಿಗೆ ತಲೆಯೆತ್ತಿ ನನ್ನ ನೋಡಿದ ಅವರು, ನೀನು ಹೋಗು, ನೀನು ಹೀಗೆಲ್ಲ ಮಾತಾಡೋದು ನನ್ನ ನೋಡೋದು ಸರಿಯಿರಲ್ಲ, ನಿನಗಿಂತ ನನ್ನ ವಯಸ್ಸು ದೊಡ್ಡದು ಎಂದರು. ಆಗ ಎಲ್ಲಿಂದ ಬಂತೋ ಏನೋ ಧೈರ್ಯ, ಆಗ ನಾನು ನೋಡಬೇಕು ಏ ಅಂತ ನೋಡಿದ್ನ, ಅದಾಗಲೇ ಕಾಣಿಸಿತು. ಎಷ್ಟೇ ಆಗಲಿ ನಾನು ಕೂಡ ಒಬ್ಬ ಗಂಡು ಅಲ್ವಾ, ನನಗೂ ಅನೇಕ ಕನಸು ಇರ್ತಾವೆ. ಹಾಗೆ ನೋಡಿದ್ರೆ ಇವಾಗ ನಾನು ಕಾಲೇಜಿನಲ್ಲಿ ಇದ್ದೀನಿ, ನನಗೆ ಈ ಬಗ್ಗೆ ಜಾಸ್ತಿ ಕುತೂಹಲ ಇರುತ್ತೆ ಅಂತ ಹೇಳಿದೆ. ಆಗ ಅವರು ನಗುತು, ಸರಿ ಆಯ್ತಪ್ಪ, ಇವಾಗ ಈ ವಿಷಯ ಬಿಡು, ಹೋಗಲಿ, ಏನು ಮಾತಾಡಬೇಡ ಅಂತ ಹೇಳಿದರು. ಕ್ಷಮಿಸು ಕಣೋ, ನಾನು ಏನೇನೋ ಮಾತಾಡಿದೆ, ಅವರ ಮೇಲಿನ ಸಿಟ್ಟಿಗೆ ನಿನಗೆ ಬೈದು ಬಿಟ್ಟೆ, ಕಾಫಿ ಮಾಡ್ತೀನಿ ತಡಿ ಅಂತ ಒಳಗೆ ಹೋದರು. ಆಗ ಹಿಂದಿನಿಂದ ನೋಡೋಕೆ ಎರಡು ಕಣ್ಣು ಕೂಡ ಸಾಲುವುದಿಲ್ಲ. ಇವಾಗ ಹೇಗಿದ್ದರೂ ಸಿಕ್ಕಿರುವ ಚಾನ್ಸ್ ಮತ್ತೆ ಸಿಗುವುದಿಲ್ಲ, ಹೇಗಾದರೂ ಮಾಡಿ ಆ ಕೆಲಸ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ. ಹೀಗೆ ಅವರು ಮುಂದೆ ಹೋದಾಗ ನಾನು ಹಿಂದೆ ಹೋಗಿ ತಬ್ಬಿದೆ. ಅವರು ಸಿಟ್ಟಿಗೆದ್ದು, ಇವಾಗ ಸುಮ್ಮನೆ ಇರ್ತೀಯಾ ಇಲ್ಲ, ಮೊದಲೇ ನನಗೆ ಬಿಟ್ಟು ಬಂದಿದೆ, ಆಗಲೇ ಹೊಡಿತೀನಿ ಅಂತ ಹೇಳಿದ್ದೆ, ಇವಾಗ ನಿಜವಾಗಿ ಹೊಡಿತೀನಿ ಅಂತ ಹೇಳುವಾಗಲೇ ಒಂದು ಕ್ಷಣ ಬಿಟ್ಟು ಮುಡಿತಿದೆ. ಆಗ ಅವರು, ನಿನಗೆ ಹೇಳಿದರೆ ಗೊತ್ತಾಗುವುದಿಲ್ವಾ, ಇವಾಗ ನೀನು ಇಲ್ಲಿಂದ ಹೋಗು, ಇಲ್ಲ ಅಂದ್ರೆ ಇಲ್ಲಿ ಬೇರೆ ಆಗುತ್ತೆ ಅಂತ ನನಗೆ ಎಚ್ಚರಿಕೆ ಕೊಟ್ಟರು. ಆಗ ನಾನು, ಸರಿ, ಅಲ್ಲಿ ಅವರು ಮಾಡ್ತಾ ಇರೋ ಬಿಸಿನೆಸ್ ಏನು, ಅದು ಮಾಡೋದು ಸರಿನಾ, ನಿನಗೆ ಎಷ್ಟು ಬೇಜಾರಾಗಿದೆ ಅಂತ ನನಗೆ ಗೊತ್ತು, ನನಗೆ ನೀನು ಅಂದರೆ ಇಷ್ಟ, ನೀನು ಯಾವಾಗಲೂ ನಗುತ್ತಾ ಇರಬೇಕು, ದುಃಖದಿಂದ ಇದ್ರೆ ನನಗೂ ಬೇಜಾರು ಆಗುತ್ತೆ, ನಿನಗೋಸ್ಕರ ಏನಾದರೂ ಮಾಡ್ತೀನಿ ಅಂತ ಹೇಳಿದೆ. ಆಗ ಅವರು ಏನಾದರೂ ಅಂದರೆ ಅಂತ ಕೇಳಿದಾಗ ನಾನು ಏನಾದರೂ ಮಾಡ್ತೀನಿ ಅಂತ ಧೈರ್ಯವಾಗಿ ಹೇಳಿದೆ. ಆಗ ಅವರು ಹೊತ್ತು ಸುಮ್ಮನಿದ್ದು, ಆಯ್ತು, ಅದೇನು ಮಾಡ್ತೀಯೋ ಮಾಡು, ಆದರೆ ಯಾರಿಗೂ ಈ ಬಿಸಿನೆಸ್ ಬಗ್ಗೆ ಗೊತ್ತಾಗಬಾರದು, ಇದರ ಬಗ್ಗೆ ಹೇಳಬೇಡ ಅಂತ ಹೇಳಿದರು. ಆಮೇಲೆ ಒಳಗಡೆ ಕರ್ಕೊಂಡು ಹೋಗಿ ಏಕಾಂತದಲ್ಲಿ ಇಬ್ಬರೂ ಒಂದಾಗಿ ಬಿಟ್ಟೆವು. ಆಗ ಅವರು, ನಿನ್ನ ಮಾಮ ಎಂಟು ತಿಂಗಳಿಂದ ಸರಿಯಾಗಿ ಬಿಸಿನೆಸ್ ಮಾಡಿಲ್ಲ, ಅವರು ಮಾಡದೇ ಇರೋದನ್ನು ನೀನು ಇವಾಗ ಸರಿಯಾಗಿ ಮಾಡಿದ್ದೀಯಾ, thanks ಅಂತ ಹೇಳಿದರು. ಆಮೇಲೆ ಇವಾಗ ನಾನು ಬೇರೆ ಊರಿನಲ್ಲಿ ಇದ್ದು ಊರ ಕಡೆಗೆ ಯಾವಾಗಾದರೂ ಹೋದಾಗ ಆ ಬಿಸಿನೆಸ್ ಮಾಡಿಕೊಂಡು ಬರ್ತೇನೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಲ್ಲ.